आग्रेता कांग्रेस का इतिहास के बारे में थोड़ा मैं एक्चुअली ಹೇಳಿ ಹೋಗಬಹುದು ಇವತ್ತಿನ ಮಣಿಕಾರನ ಕಡಿಗೆನ ಅವರ ಜೇನು ಕೊಡು ಬಜೆಟ್ ಇವತ್ತು ಕಾಂಗ್ರೆಸ್ ಪಕ್ಷ ಆ ತರಗಳ ಅದರ ಪ್ರಡವಳಿ ಎಲ್ಲ ವಿಪರಾಸಿ ಕೂಡ ಇವತ್ತು ಟಾಡ್ ಇದೆ ಏನು ಮೂಗೇ ಅವರ ಆವೋದಿಗಳು ಅವರು ತೋರಿಸುಳ್ಳೇ ಅಂತ ಹೊೋದಿರಾರೆ ಅಂತ ಹೇಳಿ ಬಂದು ಗೆರೆ ಯಾವುದು ಯುರಿಕೆ ಅವರು ಹೇಳಿದವರು ಏನು ಉತ್ಸಾಹ 25 ಲಕ್ಷ ಹಣ ಪ್ರತಿ ಮುಂದು ಕೋರ 100 ಕೋಟಿಕ್ಕೆ ಅಂತ ಹೇಳ್ತಾರೆ ಕಾಲದ ಮಹಾಶ್ರೀ ರಾಜ್ಯದ اندر ಸತ್ತಾ ಬಹಳ ಎನ ಬಹುತರ ನಾವು ಅಂತ ಹೇಳತಾ ಇದ್ದಾರೆ ಔಚರನಲ್ಲ ಸೌಮ್ಯ ಎಲ್ಪ ಉದ್ಯೋಗ ಇವತ್ತು ನೀವು ಉದ್ಯೋಗ ಇದ್ದಂತ ಉದ್ಯೋಗಗಳನ್ನ ಇವತ್ತು ಪಡೆದಿರ್ತಕ್ಕಂಥ ಪರಿಶೀಲನೆಗಳು ನಾವೆಲ್ಲ ಕ್ಯಾಬಿನೆಟ್ ಅಲ್ಲಿ ಸಚಿವರು ಶಾಸಕರು ದೇವರಿಗೆ ಹೋಗಿ ನಾವು ದಾಳಿ ಸರ್ ನಮ್ಮ ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ನಾವು ಮಾಡಿ ನಮಗೆ ನೂರು ರೂಪಾಯಿ ತೆರಿಗೆ ನಮ್ಮ ರಾಜ್ಯದಿಂದ ಕೇಂದ್ರ ಸರ್ಕಾರಕ್ಕೆ ಹೋದ್ರೆ ನಮಗೆ ವಾಪಸ್ ಬರ್ತಕ್ಕಂಥದ್ದೇ ಸುಮಾರು ನಾಲ್ಕು ಲಕ್ಷಕ್ಕೂ ಹೆಚ್ಚು ಹಣ ತೆರಿಗೆ ರೂಪದಲ್ಲಿ ಕೇಂದ್ರ ಸರ್ಕಾರಕ್ಕೆ ನಮ್ಮ ರಾಜ್ಯದ ಜನರು ಭಾವನೆಯನ್ನ ಮಾಡಿ ಐವತ್ತು ಸಾವಿರ ಕೋಟಿ ಈ ರೀತಿ ತೆರಿಗೆ ನಮ್ಮ ತೆರಿಗೆ ನಮ್ಮ ಹಕ್ಕು ಹೋಗ್ತಕ್ಕಂಥ ಒಂದು ಅಭಿಯಾನವನ್ನ ನಿಟ್ಟಿನಲ್ಲಿ ನಾವು ಆರಂಭ ಮಾಡತಕ್ಕಂಥದ್ದು ನಮ್ಮ ರಾಜ್ಯಕ್ಕೆ ಕೇಂದ್ರ ಸರ್ಕಾರದಿಂದ ಆಗ್ತಕ್ಕಂಥ ಅನ್ಯಾಯ ಇಷ್ಟೋ ಭೀಕರ ಬಲಗಾವಣೆ ನಮ್ಮ ಇವತ್ತು ಗುಡಿಯ ಕೈಗೂ ಕೂಡ ತೊಂದರೆ ಇದೆ ಕೆಲವು ಮಾರ್ಗಗಳಲ್ಲಿ ಜಾಗರಣೆಗಳಲ್ಲಿ ಮೇಲ್ಜ ಕಟ್ಟೆ ಇಷ್ಟೆಲ್ಲಾ ಕೊರಕೈ ಜನಗಳಿಗೆ ತೊಂದರೆನ ಜನ ಅನುಭವತಾ ಇರೋ ಕೂಡ ಒದುಕೇ ಅಂತ ರೂಪಾಯಿ 16ನೇ ದಿನಕ್ಕೆ ಯಾಕೆ ನಮ್ಮ ರಾಜಕೀಯ ಹಂತ ಬಿಡಬೇಡಿ ಇವೆಲ್ಲಾ ಕೋಳದಾಗ ನಮ್ಮ ರಾಜಕೀಯ ಮಂದತಾ ತೋರಿದ್ದಲ್ಲ ಇವತ್ತು ಕೇಂದ್ರ ಸರ್ಕಾರ ನೀಡುತ್ತೆ ஆ நம்ம ராஜிர்த்தோக்கசபா சதே இருந்த ஒவ்வொரு பார்லிமெண்ட் ஒர்க்கே ஆகி பார்லிமெண்ட் இந்த மறுகளை நம்ம ரீதி அனுகூல நியமஸ்தார ஏன்தான் தோற்கு ஆ அனுகூலங்களோ நல்லது மாதிரி ஏதே இருத்த நமக்கு லோகா சத ನಮ್ಮ ರಾಜ್ಯದಲ್ಲಿ ಯಾವುದೇ ಸಮಸ್ಯೆ ಲೋಕಸಭೆ ಪ್ರಸ್ತಾಪ ಆಗದೆ ಮೇಲೆ ರಾಜ್ಯದಿಂದ ಯಾವುದೇ ಮಹದಾಯಿ ಯೋಜನೆ ಇಲ್ಲ ಎಲ್ಲದಕ್ಕೂ ಕೂಡ ಮಹದಾಯಿ ಯೋಜನೆ